ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಸುಧಾಕರ್ ಅವರಿಗೆ ಟಿಕೆಟ್.
ನನ್ಗೆ ಅವ್ರ ಮೇಲೆ ಪ್ರೀತಿ ಇದೆ, ದ್ವೇಷ ಅಂತ ಯಾಕೆ ಅನ್ಕೊಂತೀರಾ? ನನಗೆ ಅವ್ರ ಮೇಲೆ ಪ್ರೀತಿ ಇದೆ. ನಾನು ಅವ್ರಿಗೆ ಯಾವತ್ತೂ ಕೆಟ್ಟದ್ದು ಬಯಸಿಲ್ವೇ? ಬಂದಿದ್ದಾರೆ ಅಖಾಡಕ್ಕೆ, ಭಾಳ ಖುಷಿ ಇದೆ. ಕರ್ನಾಟಕ ಜನತೆ ಅದೃಷ್ಟ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಅಖಾಡ ಮತ್ತೆ ರಂಗೇರಿದೆ, ಒಳ್ಳೇದಾಗುತ್ತೆ. ಓ ಸಾರಿ, ನೋಡ್ಲಿ.
ನಿಮ್ಮ ಕ್ಷೇತ್ರದಲ್ಲಿ ಸುಧಾಕರ್ ಅವರಿಗೆ ಟಿಕೆಟ್.
ನನ್ಗೆ ಅವ್ರ ಮೇಲೆ ಪ್ರೀತಿ ಇದೆ, ದ್ವೇಷ ಅಂತ ಯಾಕೆ ಅನ್ಕೊಂತೀರಾ? ನನಗೆ ಅವ್ರ ಮೇಲೆ ಪ್ರೀತಿ ಇದೆ. ನಾನು ಅವ್ರಿಗೆ ಯಾವತ್ತೂ ಕೆಟ್ಟದ್ದು ಬಯಸಿಲ್ವೇ? ಬಂದಿದ್ದಾರೆ ಅಖಾಡಕ್ಕೆ, ಭಾಳ ಖುಷಿ ಇದೆ. ಕರ್ನಾಟಕ ಜನತೆ ಅದೃಷ್ಟ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಅಖಾಡ ಮತ್ತೆ ರಂಗೇರಿದೆ, ಒಳ್ಳೇದಾಗುತ್ತೆ. ಓ ಸಾರಿ, ನೋಡ್ಲಿ.
ನಿಮ್ಮ ಕ್ಷೇತ್ರದಲ್ಲಿ ಸುಧಾಕರ್ ಅವರಿಗೆ ಟಿಕೆಟ್.
ನನ್ಗೆ ಅವ್ರ ಮೇಲೆ ಪ್ರೀತಿ ಇದೆ, ದ್ವೇಷ ಅಂತ ಯಾಕೆ ಅನ್ಕೊಂತೀರಾ? ನನಗೆ ಅವ್ರ ಮೇಲೆ ಪ್ರೀತಿ ಇದೆ. ನಾನು ಅವ್ರಿಗೆ ಯಾವತ್ತೂ ಕೆಟ್ಟದ್ದು ಬಯಸಿಲ್ವೇ? ಬಂದಿದ್ದಾರೆ ಅಖಾಡಕ್ಕೆ, ಭಾಳ ಖುಷಿ ಇದೆ. ಕರ್ನಾಟಕ ಜನತೆ ಅದೃಷ್ಟ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಅಖಾಡ ಮತ್ತೆ ರಂಗೇರಿದೆ, ಒಳ್ಳೇದಾಗುತ್ತೆ. ಓ ಸಾರಿ, ನೋಡ್ಲಿ.